Yada yada hi darmesh, yani rhabatı Bharat, abüddana madarmesh, ya saathune, vina ya cha dushte, darma saustaapan artha ya, samvami yuge yuge. İde ne ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದಾರೆ ಇದರ ಅರ್ಥ ಏನು ಗೊತ್ತಾ ಜಗದಲ್ಲಿ ಅನ್ಯಾಯದ ಆಸೆ ಹೆಚ್ಚಾದಾಗ ಧರ್ಮ ತಾಂಡವಾಡುತ್ತಿರುವಾಗ ನಮ್ಮಂಥ ಕಾಲಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮತ್ತೆ ದೇವರು ಯಾವುದಾದರೂ ರೂಪದಲ್ಲಿ ಹುಟ್ಟಿ ಬರ್ತಾನಂತ ಇದು ಕಲಿಯುಗ ತಲೆ ಇರೋರ ಕಲಿಯುಗ ತಲೆ ತಗಿಯೋರ ಕಲಿಯುಗ ತಲೆ ಒಡೆಯೋರ ಕಲಿಯುಗ ಅಂದಾಗ ದೇವ್ರು ಹುಟ್ಟಾದಂದ್ರೆ ಏನು ಕಳ ನಾಯಕರನ್ನ ಮಟ್ಟ ಹಾಕೋ ಸಾಧ್ಯವೇ ಇಲ್ಲ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂತಿ ಅಂತ ಭಿಕ್ಷೆ ಬೇಡ ಇದ್ರ ಅರ್ಥ ತಿನ್ನಾಕ ಅಂತಲ್ಲ ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಹಾಸಗಕ್ಕೆ ಬಣ್ಣ ಬಣ್ಣದ ಮಾತು ಹೇಳ್ತೇವೆ ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ ಇನ್ನ ಕಂಡ ಕೊಡ್ತೀವಿ ಕುಡಿಯ ಕೊಡ್ತೇವೆ ಪ್ರಸಂಗ ಬಿದ್ರೆ ಕೊಡ್ತೀವಿ ಮಾಡಿ ಹೊಟ್ಟು ಕಿತ್ಕೋತೇವಿ ಆಮೇಲೆ ಒಂದಲ್ಲ ಎರಡಲ್ಲ ಐತೆ ಐತೆ ಕುಮ್ತೀವಿ ಕುಮ್ಮಿಸ್ಕೊಳಕೆ ಇದೊಂದ್ ರೀತಿ ರಾಜಕೀಯ ಕಿರಾತಕರ ಲೆಕ್ಕಾಚಾರ ನಿಮ್ಗೆ ಅರ್ಥ ಆಗಲ್ಲ ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗೆ ಯಾಕಂದ್ರೆ ಎಲ್ಲಾರು ಬ್ಯೂಸಿ ನಮದ ನಮಗೆ ತೊಳ್ಕೊಳ್ಳಕ್ ಸೌಡಿಲ್ಲ ಏನು ಊರದಲ್ಲಿ ತೊಳಿದ್ರೂ ಪಾಠ ನೀವು ಬದಲಾಗಲ್ಲ ಬದಲಾಗಕ್ಕೆ ನಮ್ಮಂತಾರು ಬಿಡಂಗಿಲ್ಲ ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು ನಾವು ಇಲ್ಲೇ ಇರ್ಬೇಕು ಇದೊಂದು ರೀತಿ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್ ಶಪ್ಪ ಬೆಳಕಾಗೋದ್ರೊಳಗೆ ಆಗಬೇಕಂತ ಆಸೆ ಪಡ್ತಾನೆ ಭೂಮಿಲಿ ಒಂದು ಬೀಜ ಬಿತ್ತ ರೈತವಂತ ಏನೇ ಆಸೆ ಪಡ್ತಾನೆ ಇಲ್ಲ ಆಸೆ ಕೊಡುತ್ತಪ್ಪ ಚುನಾವಣೆಯಲ್ಲಿ ಇದ್ದೇ ಮುಸ್ಲಿರು ನಂಬಿಕೊಂಡು ಹೋಟ್ಗೆ ಐನೂರು ಸಾವಿರ ಹಚ್ಚಿವಲ್ಲ ಹೆಂಗ್ ತೆಗಿಬೇಕ್ರಿಪಾ ಹೆಂಗ್ ತೆಗಿಬೇಕ ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಮೇಲೆ ಭೂಮಿ ಮೇಲೆ ತಗೋಬೇಕು ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಮೇಲೆ ನಿಮ್ಮ ತಲೆ ಮೇಲೆ ಹೊದಾದ್ರು ತೆಗಿತೀವಿ ಕಡ್ದಾದ್ರು ತೆಗಿತೀವಿ ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕ್ ಮುಚ್ಕೋಬೇಕು ಅಷ್ಟೇ ಸರ್ಕಾರಿ ಸಾಲಿ ಮಾಡಿಕೊಡ್ರಿ ದವಾಖಾನಿ ಮಾಡಿಕೊಡ್ರಿ ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ ಯಾರ ನಮ್ಮ ಅಪ್ಪ ಮುಚ್ತಾನ ತಲೆ ಮೇಲೆ ಬಂಡವಾಳ ಹಾಕಿದ್ವಿ ಅಂದ್ಮೇಲೆ ನೀವೇ ನಾ ಮಾತಾಡುದು ಸ್ವಲ್ಪ ಯಾವತ್ತಿದ್ರು ಕರೆನ ಇರ್ತೈತಿ ದುಡ್ಡಿನಾಗ ದೊಡ್ಡ ಮಾಯಿ ಶ್ರೀಕಾಂತ್ ಗೌಡ ಸೊಕ್ಕಿನಾಗ ದೊಡ್ಡ ಮಾಯಿ ಶ್ರೀಕಾಂತ್ ಗೌಡ ದೌಲತ್ತಿನಾಗ ದೊಡ್ಡ ಮಾಯಿ ಶ್ರೀಕಾಂತ್ ಗೌಡ ಇಂತವ್ ಶ್ರೀಕಾಂತ್ ಗೌಡ್ ನಿಧಿಗೆನ ಬೋಟಿಟ್ಟು ಮಾತಾಡ್ತೀಯ ಧರ್ಮ ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಬಟ್ಟಿ ನಿಲ್ಲುವ ದರಿದ್ರ ಜಾತಿಗೆ ಸೇರಿದ ನನ್ನ ನನ್ನನ್ನು ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡಬೇಕು ಇವನು ಶಕುನಿಯ ಕುಲದವನು ಕೈ ಎಂದಾಗಲಿಲ್ಲ ಅಂದ್ರೆ ತಲೆಯಿಂದಾದ್ರೂ ಮಾಡ್ಯ ತೋರಿಸ್ತಾನೆ ಅದು ಈ ಶ್ರೀಕಾಂತ್ ಗೌಡ ಅಂದ್ರೆ ಪ್ರೇಮಿ ಅಂದ್ರೆ சுனாமி அம்பரிசிம்பரா இரலே எடக் முற்க பாத தடிலே பூ அது ஸ்ரீகாந்த் கௌட நான்டைல